ಕಸ್ತೂರಿ ನಿವಾಸ ತ್ಯಾಗದ ಮಹಾಕಾವ್ಯ. 1971ರಲ್ಲಿ ಬಿಡುಗಡೆಯಾದ ಕಸ್ತೂರಿ ನಿವಾಸ ಕನ್ನಡ ಸಿನಿಮಾದ ಇತಿಹಾಸದಲ್ಲಿ ಮಾನವೀಯತೆ, ಉದಾರತೆ ಮತ್ತು ತ್ಯಾಗವನ್ನು ಅತ್ಯಂತ ಅರ್ಥಗರ್ಭಿತವಾಗಿ ಹೇಳಿದ ಶಾಶ್ವತ ಕ್ಲಾಸಿಕ್ ಚಲನಚಿತ್ರ ಕಸ್ತೂರಿ ನಿವಾಸ. ಜಿ ಬಾಲಸುಬ್ರಹ್ಮಣ್ಯಂ ಅವರ ಕಥೆಯನ್ನು ಆಧರಿಸಿ ನಿರ್ಮಾಣವಾದ ಈ ಚಿತ್ರ ವಿಲಿಯಂ ಶೇಕ್ಸ್ಪಿಯರ್ ಅವರ ತಿಮನ್ ಆಫ್ ಅಥೆನ್ಸ್ ನಾಟಕದಿಂದ ಸ್ಫೂರ್ತಿ ಪಡೆದಿದೆ. ಡಾಕ್ಟರ್ ರಾಜ್‌ಕುಮಾರ್ ಅಭಿನಯದ ರವಿವರ್ಮ ಪಾತ್ರ ಕನ್ನಡ ಸಿನಿಮಾದಲ್ಲೇ ಅತ್ಯಂತ ವಿಭಿನ್ನವಾದ ಪಾತ್ರಗಳಲ್ಲಿ ಒಂದು. ರವಿವರ್ಮ ಅತಿಯಾದ ಉದಾರ ವ್ಯಕ್ತಿ. ಯಾವ ಪರಿಸ್ಥಿತಿಯಲ್ಲೂ ಕೊಡುವುದನ್ನೇ ಜೀವನ ತತ್ವವನ್ನಾಗಿ ಮಾಡಿಕೊಂಡವನು. ಹಣ, ಆಸ್ತಿ, ಸ್ನೇಹ, ಗೌರವ ಎಲ್ಲವನ್ನೂ ದಾನವಾಗಿ ನೀಡಿದರೂ ತನ್ನ ತತ್ವದಿಂದ ಹಿಂದೆ ಸರಿಯದ ವ್ಯಕ್ತಿಯ ಕಥೆ ಇದೇ ಕಸ್ತೂರಿ ನಿವಾಸ. ಡಾಕ್ಟರ್ ರಾಜ್‌ಕುಮಾರ್ ಇಲ್ಲಿ ಹೀರೋ ಅಲ್ಲ, ಮಾನವೀಯ ಮೌಲ್ಯಗಳ ಜೀವಂತ ಪ್ರತೀಕ. ಈ ಚಿತ್ರದ ಆತ್ಮವೇ ಡಾಕ್ಟರ್ ರಾಜ್‌ಕುಮಾರ್. ಅತಿಯಾದ ದಾನಶೀಲತೆ ಹೊಂದಿದ ರವಿವರ್ಮನ ಪಾತ್ರದಲ್ಲಿ ರಾಜ್‌ಕುಮಾರ್ ಅವರು ಅಭಿನಯಿಸಿಲ್ಲ, ಜೀವಿಸಿದ್ದಾರೆ. ಕಣ್ಣುಗಳ ಮೌನ, ನಗುಗಳಲ್ಲಿನ ನೋವು, ತ್ಯಾಗದ ಕ್ಷಣಗಳಲ್ಲಿನ ಶಾಂತಿ ಇವೆಲ್ಲವೂ ಕನ್ನಡ ಸಿನಿಮಾಗೆ ಅಭಿನಯದ ಹೊಸ ಅರ್ಥ ನೀಡಿವೆ. ನೈಜತೆ ಮತ್ತು ಗಂಭೀರತೆಯ ಪ್ರತೀಕವಾದ ಕೆ.ಎಸ್. ಅಶ್ವಥ್ ಚಿತ್ರಕ್ಕೆ ತೂಕ ಮತ್ತು ತಾತ್ವಿಕ ಗಾಢತೆಯನ್ನು ತಂದಿದ್ದಾರೆ. ಅವರ ಸಂಭಾಷಣೆಗಳಲ್ಲೇ ಸಾಮಾಜಿಕ ವಾಸ್ತವತೆ ಇದೆ. ಸಹಜ ಅಭಿನಯದ ರಾಣಿ ಜಯಂತಿ ಭಾವನೆ ಮತ್ತು ಗೌರವದ ಪ್ರತಿನಿಧಿಯಾಗಿ ಚಿತ್ರಕ್ಕೆ ಮೃದುತ್ವ ನೀಡುತ್ತಾರೆ. ಅವರ ಪಾತ್ರದಲ್ಲಿ ಮೌನವೇ ದೊಡ್ಡ ಸಂಭಾಷಣೆ. ಆರತಿ ಅವರ ಅಭಿನಯ ಸರಳತೆ ಮತ್ತು ಸಂವೇದನೆಯ ಮಿಶ್ರಣ. ಕಥೆಗೆ ಭಾವನಾತ್ಮಕ ಬಲ ನೀಡುವ ಪಾತ್ರ. ಸಂಗೀತ ಜಿ.ಕೆ. ವೆಂಕಟೇಶ್. ಈ ಎಲ್ಲ ಅಭಿನಯಕ್ಕೆ ಹೃದಯದ ಧ್ವನಿಯಾಗಿ ನಿಂತಿರುವುದು ಜಿ.ಕೆ. ವೆಂಕಟೇಶ್ ಅವರ ಸಂಗೀತ. ಆಡಿಸಿದಾತ ಬದುಕಿನ ನಿಯಂತ್ರಣ ನಮ್ಮಲ್ಲಿಲ್ಲ ಎನ್ನುವ ಆಧ್ಯಾತ್ಮಿಕ ಸತ್ಯವನ್ನು ಹೇಳುವ ಗೀತೆ.
ಆಡಿಸಿ ನೋಡು, ಬೀಳಿಸಿ ನೋಡು, ಅಹಂಕಾರ ಮತ್ತು ಸಂಪತ್ತಿನ ಕ್ಷಣಿಕತೆಯನ್ನು ನೇರವಾಗಿ ತೋರಿಸುವ ಹಾಡು. ಈ ಹಾಡುಗಳು ಕಥೆಯ ನಡುವೆ ಬರುವ ವಿರಾಮಗಳಲ್ಲ, ಕಥೆಯ ಮುಂದುವರಿದ ಅಧ್ಯಾಯಗಳು. ಚಿತ್ರವಿನ್ಯಾಸ ಮತ್ತು ತಾಂತ್ರಿಕತೆ. ಛಾಯಾಗ್ರಹಣ ಬಿ ದೊರೈರಾಜ್, ಚೆಟ್ಟಿಬಾಬು, ಎನ್.ಜಿ. ರಾವ್ ಪ್ರತಿ ಫ್ರೇಮ್ನಲ್ಲಿ ಸರಳತೆಯ ಸೌಂದರ್ಯವನ್ನು ಹಿಡಿದಿದ್ದಾರೆ. ಕಸ್ತೂರಿ ನಿವಾಸ ಯಾಕೆ ನೋಡಬೇಕು? ಮಾನವೀಯತೆಯ ಅರ್ಥ ತಿಳಿಯಲು, ಅಭಿನಯ ಎಂದರೆ ಏನು ಎಂಬುದನ್ನು ನೋಡಲು, ಹಾಡುಗಳು ಕತೆ ಹೇಳುವ ಸಿನಿಮಾವನ್ನು ಅನುಭವಿಸಲು, ಡಾಕ್ಟರ್ ರಾಜ್‌ಕುಮಾರ್ ಅವರ ಶ್ರೇಷ್ಠ ಅಭಿನಯವನ್ನು ಕಾಣಲು. ಕಸ್ತೂರಿ ನಿವಾಸ ಇಂದಿನ ತ್ವರಿತ ಮನರಂಜನೆಯ ನಡುವೆ ನಮಗೆ ಮನುಷ್ಯತ್ವವನ್ನು ನೆನಪಿಸುವ ಅಮೂಲ್ಯ ಕನ್ನಡಿ. ಆರಂಭದಲ್ಲಿ ಹೆಚ್ಚಿನ ನಿರೀಕ್ಷೆ ಇಲ್ಲದೆ ಬಿಡುಗಡೆಯಾದ ಈ ಸಿನಿಮಾ ಜನರಿಂದ ಬಂದ ಉತ್ತಮ ಪ್ರತಿಕ್ರಿಯೆಯಿಂದ ಕರ್ನಾಟಕದ 16 ಥಿಯೇಟರ್ಗಳಲ್ಲಿ 100 ದಿನಗಳ ಯಶಸ್ವಿ ಪ್ರದರ್ಶನ ಕಂಡಿತು. 1970ರ ದಶಕದಲ್ಲೇ ಕನ್ನಡ ಸಿನಿಮಾವನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ದ ಈ ಚಿತ್ರ ನಂತರ ಹಿಂದಿ ಮತ್ತು ತಮಿಳು ಭಾಷೆಗಳಲ್ಲಿ ಮರುನಿರ್ಮಾಣವೂ ಆಯಿತು. 2014ರಲ್ಲಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಜಿಟಲ್ ರೀಮಾಸ್ಟರ್ ಮತ್ತು ಕಲರೈಸ್ಡ್ ಆಗಿ ಮರು ಬಿಡುಗಡೆಯಾದ ಕಸ್ತೂರಿ ನಿವಾಸ ಮತ್ತೊಮ್ಮೆ ವಾಣಿಜ್ಯ ಯಶಸ್ಸು ಕಂಡಿತು. ಕೊಡುವುದೇ ನಿಜವಾದ ಶ್ರೀಮಂತಿಕೆ, ತ್ಯಾಗವೇ ಬದುಕಿನ ಅರ್ಥ ಎನ್ನುವ ಸಂದೇಶವನ್ನೇ ಕಸ್ತೂರಿ ನಿವಾಸ ನಮಗೆ ಬಿಟ್ಟು ಹೋಗುತ್ತದೆ. ಅದಕ್ಕೆ ಇದು ಕೇವಲ ಸಿನಿಮಾ ಅಲ್ಲ, ತ್ಯಾಗದ ಮಹಾಕಾವ್ಯ. ಕಸ್ತೂರಿ ನಿವಾಸ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದು AR News Channel, action and reaction. ಇದು ವದಂತಿ ಅಲ್ಲ, ವಾಸ್ತವ.